ಮಹಾನ್ ಚಕ್ರವರ್ತಿ ಛತ್ರಪತಿ ಶಿವಾಜಿ ಜಯಂತ್ಯೋತ್ಸವ. ಛತ್ರಪತಿ ಶಿವಾಜಿ ಮಹಾರಾಜರು ಮೊಘಲರ ಆಳ್ವಿಕೆಯಲ್ಲಿ ತಮ್ಮ ಶಕ್ತಿ ಶೌರ್ಯವನ್ನ ಮೆರೆದು ಯುದ್ಧದಲ್ಲಿ ಜಯಗಳಿಸಿ ನಾಡಿನ ಎಲ್ಲ ಸಮುದಾಯಗಳಿಗೆ ಕಣ್ಮಣಿಯಾಗಿದ್ದಾರೆ ಎಂದು ಶಾಸಕ ಟಿ ರಘುಮೂರ್ತಿ ಹೇಳಿದರು. ಇವರು ನಗರದ ತಾಲೂಕು ಕಚೇರಿಯ ಹಬ್ಬಗಳ ದಿನಾಚರಣೆ ಅಂಗವಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಇವರು, ನಮ್ಮ ಭಾರತ ದೇಶದಲ್ಲಿ ಹಲವಾರು ಮೊಘಲರ ರಾಜರು ಭಾರತದ ಮೇಲೆ ದಂಡೆತ್ತಿ ಬಂದು ಭಾರತದ ಸಂಪತ್ತನ್ನ ದೋಚಿಕೊಂಡು ಹೋಗಿದ್ದಾರೆ. ಆದರೆ ನಮ್ಮ ದೇಶದ ಮಹಾರಾಷ್ಟ್ರದಲ್ಲಿ ಹುಟ್ಟಿ ಎಲ್ಲಾ ಮೊಘಲರ ಸಾಮ್ರಾಜ್ಯವನ್ನ ಮೆಟ್ಟಿ ನಿಂತು ದೇಶದ ಐಕ್ಯತೆಗಾಗಿ ಹೋರಾಡಿದ ಮಹಾನ್ ಚೇತನ ಚಕ್ರವರ್ತಿ ಶಿವಾಜಿ ಅವರು. ಇವರು ಎಲ್ಲ ಸಮುದಾಯಗಳ ಜೊತೆ ಬೆರೆತು ನಾಡಿನ ಉದ್ದಗಲಕ್ಕೂ ತಮ್ಮದೇ ಆದ ಛಾಪು ಚಕ್ಯತೆಯನ್ನ ಮೂಡಿಸಿದ್ದಾರೆ. ತಮ್ಮ ದಿಟ್ಟ ನಿಲುವಿನ ಧೈರ್ಯದಿಂದ ನಾಡಿನ ಸಂಸ್ಕೃತಿ, ನಾಡಿನ ಧಾರ್ಮಿಕತೆಯ ನೆಲೆಗಟ್ಟಿನ ಸಂಸ್ಕೃತಿಯಲ್ಲಿ ಉಳಿಸುವಲ್ಲಿ ಛತ್ರಪತಿ ಶಿವಾಜಿ ಅವರ ಪಾತ್ರ ಬಹುದೊಡ್ಡದು ಎಂದು ಇತಿಹಾಸ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ರಹನ್ ಪಾಷಾ ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರು ಒಬ್ಬ ರಾಜನಾಗಿ ದೇಶದ ಅಸ್ಪೃಶ್ಯತೆಗೆ ಕಡಿವಾಣ ಹಾಕಿ ಎಲ್ಲ ಸಮುದಾಯಗಳು ಒಂದೇ ಎಂದು ಸಾರಿ ನಾಡಿನ ಜನತೆಯನ್ನು ದೇಶ ಪ್ರೇಮದ ಜೊತೆಗೆ ಸೇರಿಸಿಕೊಂಡು ಮೊಘಲರ ಆಳ್ವಿಕೆಗೆ ಕಡಿವಾಣ ಹಾಕಿದ ಮಹಾನ್ ಛತ್ರಪತಿ ಶಿವಾಜಿ ಅವರ ಆದರ್ಶವನ್ನ ನಾವು ನೀವೆಲ್ಲ ಮೈಗೂಡಿಸಿಕೊಂಡು ಬಂದಾಗ ಮಾತ್ರ ನಾಡಿನ ಸಂಸ್ಕೃತಿಯನ್ನ ಎತ್ತಿ ಹಿಡಿದಂತಾಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ವೇಳೆ ಮರಾಠಿ ಸಮುದಾಯದವರು ಶಾಸಕರಿಗೆ ಹಾರ ಹಾಕಿ ಗೌರವಿಸಿದರು. ಇನ್ನು ಈ ಸಂದರ್ಭದಲ್ಲಿ ಇಒ ಶಶಿಧರ್, ನಗರಸಭೆ ಪೌರಾಯುಕ್ತ ಚಂದ್ರಪ್ಪ, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ Raghavendra, Veerabhadraiah, R Prasanna Kumar, B O K S Suresh, Kiran Kumar, P S I Satish Nayak, Shashidhar, Sarojabai, Abbas Pawar, Nagaraj ಸೇರಿದಂತೆ ಅನೇಕ ಮರಾಠಿ ಸಮುದಾಯದವರು ಹಾಜರಿದ್ದರು. Mounesh Achar, N K S T V four news, Challakere.
ಅವರು ಜನಿಸಿ ಅವರ ಸುಮಾರು ಅವರ ಐವತ್ತು ವರ್ಷಗಳ ಕಾಲ, ಅಂದರೆ ಅವರು ಸಾವಿರದ ಆರುನೂರ ಮೂವತ್ತರಲ್ಲಿ ಜನಿಸಿ ಸಾವಿರದ ಆರುನೂರ ಎಂಬತ್ತರಲ್ಲಿ ಮರಣ ಹೊಂದ್ತಾರೆ. ಐವತ್ತು ವರ್ಷ ಬದುಕಿ ಅವರದೇ ಆದ ಸಾಧನೆಗಳನ್ನು ನಮ್ಮ ಭಾರತ ದೇಶದಲ್ಲಿ ಬಿಟ್ಟು ಹೋಗ್ತಾರೆ. ಬಹಳ ಶೌರ್ಯವಂತರು, ಸಾಹಸವಂತರು ಮತ್ತು ಅವರದೇ ಆದ ರೀತಿಯಲ್ಲಿ ಸ್ವರಾಜ್ಯ, ಈಗಾಗಲೇ ನಮಗೆಲ್ಲ ಗೊತ್ತಿರುವಂತೆ ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರ್ತೀನಿ ಅಂತ ಹೇಳಿ ಬಾಲಗಂಗಾಧರ ತಿಲಕ್ರವರು ಏನು ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಪಡೆಯುವಂಥ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಸ್ವರಾಜ್ಯನ ಕಲ್ಪನೆಯನ್ನ ಶಿವಾಜಿ ಮಹಾರಾಜರು ಅದನ್ನ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಅದೇ ರೀತಿಯಲ್ಲಿ ಅವರು ಆಡಳಿತ ನಡೆಸ್ತಾರೆ. ಅವರ ಹುಟ್ಟಿನಿಂದ ಬಾಲ್ಯದಿಂದ ಅವರದೇ ಆದ ಒಂದು ಗುಣಗಳನ್ನ ಬೆಳೆಸಿ, ಜೊತೆಗೆ ಅವರು ಮಹಾರಾಜರಾದ ನಂತರ ಅವರ ಸಾಮ್ರಾಜ್ಯ ಏನಿತ್ತು ಅವರ ಮಹಾರಾಷ್ಟ್ರದಲ್ಲಿ ಆ ಮೊಘಲರಿಂದ ಅದನ್ನ ಬೆಳೆಸ್ಕೊಳ್ಳುವಂಥದ್ದು, ಜೊತೆಗೆ ಜಾತಿ ಮತ ಪಂಥಗಳನ್ನ ಎಣಿಸದೆ ಯಾರಲ್ಲಿ ಯಾವ ಗುಣಗಳಿದೆ ಅದನ್ನ ಪ್ರೋತ್ಸಾಹ ಮಾಡುವಂಥದ್ದು, ಇವೆಲ್ಲ ಗುಣಗಳನ್ನ ಹೊಂದಿದಂಥವ್ರು ಛತ್ರಪತಿ ಮಹಾರಾಜರು, ಶಿವ ಶಿವಾಜಿ ಮಹಾರಾಜರು. ಅವರ ಸಾಹಸಗಳನ್ನ, ಅವರ ಗುಣಗಳನ್ನು, ಅವರ ಆದರ್ಶಗಳನ್ನು ಬಹುಶಃ ಯಾರೇ ಮಹಾರಾಜರು ಹಿಂದೆ ಅವರು ಬಹಳಷ್ಟು ಜನ ಮಹಾರಾಜರು ಬಂದು ಹೋಗ್ತಾರೆ, ಆದರೆ ಕೆಲವರು ಮಹಾರಾಜರು ಕೆಲವರು ಮಾತ್ರ ನೆನಪಲ್ಲಿ ಉಳಿತಾರೆ ಅಂತ ಭಾರತ ದೇಶದಲ್ಲಿ ನಮ್ಮ ಶಿವಾಜಿ ಮಹಾರಾಜರನ್ನ ನಾವು ನೋಡ್ಬೋದು. ಅಂಥವ್ರ ಜಯಂತಿಯನ್ನ ನಾವು ಇಲ್ಲಿ ಆಚರಣೆ ಮಾಡ್ತಿದ್ವಿ. ಬಹುಶಃ ಇಲ್ಲಿ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಚಳ್ಳಕೆರೆ ಬಹುಶಃ ಆ ಸಂವಿಧಾನವನ್ನ ಯಾವತ್ತೂ ಕೂಡ ಅದು ಸೂರ್ಯ ಚಂದ್ರ ಇರೋವರೆಗೂ ಇರುತ್ತೆ. ಅದ್ರ ಬಗ್ಗೆ ಏನೇ ಟೀಕೆಗಳಾಗ್ಲಿ, ಟಿಪ್ಪಣಿಗಳಾಗ್ಲಿ, ರಾಜಕೀಯ ವ್ಯವಸ್ಥೆಯಲ್ಲಿ ಏನೇ ಇದ್ರೂ ಅದು ಒಂದು ಶಾಶ್ವತವಾದ ಗ್ರಂಥ. ಆ ಗ್ರಂಥದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳು ಎಲ್ಲ ಜಾತಿ ಜನಾಂಗದವ್ರಿಗೆ ಇರಂತ ನೆಮ್ಮದಿಯಿಂದ ಬಾಳಂತ ಒಂದು ಅಂಶಗಳು ಅದರಲ್ಲಿದೆ. ಹಾಗಾಗಿ ಅಂಥವ್ರು ಪ್ರತಿಯೊಬ್ಬ ಸಣ್ಣ ಸಣ್ಣ ಜಾತಿ ಜನಾಂಗದವರು ಕೂಡ ನೆಮ್ಮದಿಯಿಂದ, ಶಾಂತಿಯಿಂದ, ಸ್ವಾಭಿಮಾನದಿಂದ ಬದುಕಂತ ಒಂದು ಆ ಸಂವಿಧಾನ ಏನಿದೆ ಅದರ ಆಶಯಗಳಂತೆ ಇಡೀ ಜನಾಂಗನೂ ಕೂಡ ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಬ- ಬದುಕಂತ ವ್ಯವಸ್ಥೆ ಇದೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಬಂದಂಥ ಎಲ್ಲ ಜನಾಂಗದ ಮುಖಂಡರುಗಳು, ಎಲ್ಲ ನಮ್ಮ ಆ, ಸಹೋದರಿ ತಾಯಿದರೆಲ್ಲರೂ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರಿ, ಏನೇ ಆ ಸಮ ಜನ ಸಮ ಜನಾಂಗದ ಸಮಸ್ಯೆ ಇದ್ರೂ ಕೂಡ ನಾನು ಶಾಸಕನಾಗಿ ನಮ್ಮ ಅಧಿಕಾರಿಗಳು ಕೂಡ ಅವ್ರಿಗೆ ಸ್ಪಂದಿಸಂತ ಕೆಲಸ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನೊಮ್ಮೆ ಶುಭಾಶಯ.
ಅವರು ಸುಮಾರು ಪುಟ್ಟ ವಯಸ್ಸಿನಲ್ಲೇ ತಮ್ಮ ತಾಯಿ ಜೀಜಾಬಾಯಿಯ ಮೂಲಕ ಮಹಾನ್ ನಾಯಕರ ಕಥೆಗಳನ್ನು, ಆದರ್ಶಗಳನ್ನು, ಮೌಲ್ಯಗಳನ್ನು ಕೇಳ್ತಾ ಅವರು ಅತ್ಯುತ್ತಮವಾಗಿರ್ತಕ್ಕಂಥ ಒಬ್ಬ ಒಂದು ಆಡಳಿತಾಧಿಕಾರಿಯಾಗಿ ರೂಪುಗೊಳ್ಳಲಿಕ್ಕೆ ಬೇಕಾದಂಥ ಒಳ್ಳೆಯ ಒಂದು ವಾತಾವರಣ ಅವರಿಗೆ ಸಿಗುತ್ತೆ. ಇಂತಹ ಮಹಾನ್ ಶಹಾಜಿ ಭೋಸ್ಲೆ ಮತ್ತು ಜೀಜಾಬಾಯಿ ಅವರ ಮಗನಾಗಿ ಜನಿಸಿ ಇಡೀ ಮರಾಠ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ತನ್ನ ಸಾಮ್ರಾಜ್ಯದ ಉದ್ದಕ್ಕೂ ಉತ್ತಮವಾದಂಥ ಆಡಳಿತವನ್ನು ನೀಡಿ ಎಲ್ಲ ಜನಾಂಗವನ್ನು ಸಮಾನವಾಗಿ ಕಾಣ್ತಾ ಉತ್ತಮ ಆಡಳಿತ ಸುಧಾರಣೆಗಳನ್ನು ಮಾಡ್ತಾ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ತಾ ಒಂದು ಎಲ್ಲ ಕಡೆ ತನ್ನ ಮೌಲ್ಯ ಮಾನ ಮಾನವೀಯ ಮೌಲ್ಯಗಳನ್ನು ಸಾರಿದಂಥ ಮಹಾನ್ ಮಹಾರಾಜರು ಶಿವಾಜಿಯವರು. ಇವರ ಒಂದು ಆದರ್ಶಗಳು, ಇವರು ಬಿಟ್ಟಿರುವಂಥ ಆಡಳಿತದ ಒಂದು ಶೈಲಿ ಇವತ್ತಿಗೂ ಸಹ ಅದು ಅವಶ್ಯಕತೆ ಇದೆ. ಅದನ್ನು ನಾವೆಲ್ಲರೂ ಅಳವಡಿಸಿಕೊಂಡು ಅವರ ಒಂದು ಆದರ್ಶಗಳನ್ನು ಪರಿಪಾಲಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಮಾತಾಡಲಿಕ್ಕೆ.
ಜಯಂತಿ ಕಾರ್ಯಕ್ರಮ ಇವತ್ತು. ಶಿವಾಜಿಯವರ ಬಗ್ಗೆ ಹೇಳಬೇಕು ಅಂದರೆ, ನ್ಯಾಯ ಮತ್ತು ಸ್ಥಿರತೆ ಕಾಪಾಡಿದಂಥ ರಾಜ, ಜಾತ್ಯತೀತ, ಧರ್ಮಾತೀತ ವ್ಯಕ್ತಿತ್ವ ರೂಪಿಸಿಕೊಂಡು ಎಲ್ಲ ಧರ್ಮ ಗ್ರಂಥಗಳನ್ನು ಗೌರವಿಸಿ ಯುದ್ಧದಲ್ಲಿ ಮಹಿಳೆ ಮತ್ತು ಮಕ್ಕಳನ್ನು ರಕ್ಷಿಸುವ ರಕ್ಷಿಸಿದ ರಾಜ ಅಂದರೆ ಶಿವಾಜಿ. ಮಧ್ಯಕಾಲೀನ ಸಂದರ್ಭದಲ್ಲಿ ನೌಕಾಪಡೆಯ ಅಗತ್ಯವನ್ನು ತೋರಿಸಿದಂಥವರು ಶಿವಾಜಿಯವರು. ಅದೇ ರೀತಿ ವ್ಯಾಪಾರ ಹಾಗೂ ರಕ್ಷಣೆ ಹಡಗು ಹಡಗುದಾಣಗಳನ್ನು ಮಾಡಿದಂಥವರು ಶಿವಾಜಿಯವರು.
ಆಡಳಿತ ಸುವ್ಯವಸ್ಥೆ ಸುವ್ಯವಸ್ಥೆಗಾಗಿ ಅಷ್ಟಪ್ರಧಾನಗಳನ್ನು ನೇಮಿಸಿದರು ಶಿವಾಜಿಯವರು. ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ಕಂದಾಯ ಪದ್ಧತಿ ಜಾರಿಗೆ ತಂದರು ಶಿವಾಜಿಯವರು. ಹಾಗಾಗಿ ಶಿವಾಜಿ ಜಯಂತಿಯವರು ಪ್ರಗತಿಪರ ಧಾರ್ಮಿಕ ನೀತಿ, ಆಡಳಿತ ಸುವ್ಯವಸ್ಥೆ ಇಂದಿಗೂ ಮಾದರಿಯಾಗಿದೆ. ಅದರಂತೆ ಶಿವಾಜಿ ಮಹಾರಾಜರ ಜೀವನ, ಸಾಧನೆ ಹಾಗೂ ಆಡಳಿತ ಅಂಶವನ್ನು ಎಲ್ಲರೂ ಮನವರಿಕೆ ಮಾಡ್ಕೋಬೇಕು ಅಂತ ಹೇಳಿ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತೇನೆ.